ನನ್ನನ್ನು ಕೇಳಿದ್ರೆ ಟಾಸ್ಕ್ ಮಾಸ್ಟರ್ ನ ಥಂಡರ್ ಬೋಲ್ಟ್ ಮೂವಿನಲ್ಲೇ ಸ್ವಲ್ಪ ಮಾಸ್ ಆಗಿ ತೋರಿಸಿರ್ತಾರೆ. ಏನೋ ಈ ಕಡೆ ಒಂದ್ ಸ್ವಲ್ಪ ಹೊತ್ತು ಬಂದು ಪಟ್ ಅಂತ ತಲೆಗೆ ಶೂಟ್ ಮಾಡ್ಸ್ಕೊಂಡ್ ಸತ್ತೋಗಿರ್ತಾಳೆ, ಅವಳನ್ನ ನೀನು ಮಾಸ್ ಅಂತ ಇದೆಯಲ್ಲ. ವೆಲ್, ಈ ಶಾಟ್ ನ ನೋಡಿ, ಗೋಸ್ಟ್ ಆಕ್ಚುಲ್ ಆಗಿ ಟಾಸ್ಕ್ ಮಾಸ್ಟರ್ ನ ಸಾಯ್ಸಕ್ ಬಂದಿರ್ತಾಳೆ. ಯಾವಾಗ್ಲೂ ಯಾರಾದ್ರೂ ಕೈಯಲ್ಲಿ ಶೀಲ್ಡ್ ಇಟ್ಕೊಂಡಿದ್ದಾರೆ ಅಂದ್ರೆ ಎಲ್ಲರೂ ಆ ಶೀಲ್ಡ್ ನೇ ಗುರಿ ಇಕ್ಕಿ ಶೂಟ್ ಮಾಡೋ ತರ ತೋರಿಸಿರ್ತಾರೆ. ಆದ್ರೆ ಈ ಮೂವಿನಲ್ಲಿ ಎರಡು ಶಾಟ್ ನಲ್ಲೇ ಇದೆ. ಒಂದು ಜಾನ್ ವಾಕರ್ ಎಲಿನಾಗೆ, ಎಲಿನಾ ಜಾನ್ ವಾಕರ್ಗೆ ಶೂಟ್ ಮಾಡೋ ತರ ಇರುತ್ತೆ. ಕರೆಕ್ಟ್ ಆಗಿ ಇಬ್ರು ಶೀಲ್ಡ್ ಗೆ ಶೂಟ್ ಮಾಡೋ ತರ ಇರುತ್ತೆ. ಕೈ, ಕಾಲು, ತಲೆ ಎಲ್ಲ ಫ್ರೀ ಆಗೇ ಇರುತ್ತೆ. ಅಲ್ಲಿ ಶೂಟ್ ಮಾಡ್ಬೋದಲ್ಲ ಅಂತ ಕೇಳಿದ್ರು. ಅದನ್ನ ನಮ್ಮ ಗೋಸ್ಟ್ ಸರಿಯಾಗಿ ಯೋಚನೆ ಮಾಡಿ ನಮ್ಮ ಟಾಸ್ಕ್ ಮಾಸ್ಟರ್ ಎಲ್ಲೆಲ್ಲಿ ಫ್ರೀ ಆಗಿದೆಯೋ ಅಲ್ಲಿ ಶೂಟ್ ಮಾಡೋ ತರ ತೋರಿಸಿರ್ತಾರೆ. ಅದು ಒಂದ್ ಕಡೆ ಹೊಸ್ತಾಗಿದ್ರು ಟಾಸ್ಕ್ ಮಾಸ್ಟರ್ ಇವಳು ಇಲ್ಲೇ ಶೂಟ್ ಮಾಡ್ತಾಳೆ ಅನ್ನೋದನ್ನ ಮೊದ್ಲೇ ಯೋಚನೆ ಮಾಡಿ ಅದಕ್ ತಕ್ಕಂತೆ ಪರ್ಫೆಕ್ಟ್ ಆಗಿ ರಿಯಾಕ್ಟ್ ಮಾಡಿರ್ತಾಳೆ. ನೆಕ್ಸ್ಟ್ ತಲೆಗೆ ಶೂಟ್ ಮಾಡ್ತಾಳೆ, ಕಾಲ್ಗೆ ಶೂಟ್ ಮಾಡ್ತಾಳೆ, ಕೈಗೆ ಶೂಟ್ ಮಾಡ್ತಾಳೆ ಅನ್ನೋದನ್ನ ಮೊದ್ಲೇ ಗೆಸ್ ಮಾಡಿ ಶೀಲ್ಡ್ ಅಡ್ಡ ತಂದಿರ್ತಾಳೆ. ಇದೇ ಟಾಸ್ಕ್ ಮಾಸ್ಟರಿನ one of the special power. ಆಪೋನೆಂಟಿನ next move ಎಲ್ಲಿರುತ್ತೆ, ಹೇಗಿರುತ್ತೆ ಅಂತ ಗೆಸ್ ಮಾಡೋದೇ ಇವಳ ಪವರ್. ಪ್ರೆಡಿಕ್ಷನ್ ಪವರ್ ಅಲ್ಲ. ಆ ಎಬಿಲಿಟಿನ ಈ ಸೀಕ್ವೆನ್ಸ್ ಅಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ. ಆದ್ರೆ ಏನ್ ಮಾಡೋದು, ನೆಕ್ಸ್ಟ್ ಶಾಟ್ ಅಲ್ಲೇ ತಲೆ ಬುಲ್ಡೆಗೆ ಶೂಟ್ ಮಾಡಿ ಸಾಯಿಸ್ಬಿಟ್ಟಿರ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.